ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತೆಂಟನೆಯ ಕ್ಷಮಿಸಿ ಮೂವತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಮೂವತ್ತೆಂಟನೆಯ ಸರ್ಗದಲ್ಲಿ ರಾಮನು ಲಂಕೆಯನ್ನು ನೋಡುವ ಉದ್ದೇಶದಿಂದಲೇ ಸುವೇಲಗಿರಿಯನ್ನು ಎಲ್ಲ ಕಪಿನಾಯಕರೊಂದಿಗೆ ಹತ್ತಿ ಆ ಸುವೇಲಗಿರಿಯಲ್ಲಿಯೇ ರಾತ್ರಿ ತಂಗಿದ್ದು ಅಲ್ಲಿಂದಲೇ ಆತ ಲಂಕೆಯನ್ನು ದೃಷ್ಟಿಸಿ ನೋಡುತ್ತಿರುವನು. ಅಲ್ಲಿ ಸುವೇಲಗಿರಿಯಲ್ಲಿ ಆ ರಾತ್ರಿ ವಾಸ ಮಾಡಿದ ವೀರರಾದ ಕಪಿಶ್ರೇಷ್ಠರು ಲಂಕೆಯ ವನಗಳನ್ನು ಉಪವನಗಳನ್ನು ನೋಡಿದರು. ಸಮನೆಲದಿಂದ ನಿರ್ಮಲವೂ ರಮಣೀಯವೂ ಆಗಿದ್ದು ಒಳ್ಳೆಯ ಉದ್ದ ಅಗಲಗಳಿಂದ ಕೂಡಿ ನೋಡಲು ಮನೋಹರವಾಗಿದ್ದ ಅದನ್ನು ನೋಡಿ ಆಶ್ಚರ್ಯಗೊಂಡರು. ಸಂಪಿಗೆ, ಅಶೋಕ, ಪುನ್ನಾಗ, ಸಾಲ ತಾಲ ವೃಕ್ಷಗಳು ನೆರೆದಿದ್ದವು. ಹೊಂಗೆಯ ತೋಪುಗಳಿಂದ ಕವಿದು ವೀಳೆಯದ ಬಳ್ಳಿಗಳಿಂದ ಆವೃತವಾಗಿದ್ದವು. ಪುಷ್ಪಿತವಾಗಿದ್ದ ಹಿಂತಾಲ, ಅರ್ಜುನ, ನೀಪ, ಸಪ್ತವರ್ಣ ವೃಕ್ಷಗಳು, ತಿಲಕ, ಕರ್ಣಿಕಾರ, ಪಾಟಲ ಗಿಡಗಳು ಎಲ್ಲೆಡೆಗಳಲ್ಲಿಯೂ ಇದ್ದವು. ಬಳ್ಳಿಗಳಿಂದ ಸುತ್ತುವರಿಯಲ್ಪಟ್ಟು ಕೊನೆಯಲ್ಲಿ ಹೂಬಿಟ್ಟಿರುವ ನಾನಾ ವಿಧದ ದಿವ್ಯವಾದ ಮರಗಳಿಂದ ಲಂಕೆಯು ಇಂದ್ರನ ಅಮರಾವತಿಯಂತೆ ಕಂಗೊಳಿಸುತ್ತಿದ್ದಿತು. ವಿಚಿತ್ರವಾದ ಕುಸುಮಗಳಿಂದಲೂ ಕೆಂಪಾದ ಕೋಮಲವಾದ ಚಿಗುರುಗಳಿಂದಲೂ ಹಸುರು ಹುಲ್ಲಿನಿಂದಲೂ ನೀಪ ವೃಕ್ಷಗಳಿಂದಲೂ ವನಸಮೂಹಗಳಿಂದಲೂ ವನಸಮೂಹಗಳು ಸುಂದರವಾಗಿದ್ದವು. ಮನುಷ್ಯರು ಒಡವೆಗಳನ್ನು ಧರಿಸುವಂತೆ ಅಲ್ಲಿಯ ಮರಗಳು ಸುಗಂಧವನ್ನು ಸೂಸುವ ಮನೋಹರವಾದ ಫಲಪುಷ್ಪಗಳನ್ನು ಧರಿಸಿದ್ದವು. ಕುಬೇರನ ಚೈತ್ರ ರಥವೆಂಬ ವನಕ್ಕೂ ಇಂದ್ರನ ನಂದನ ವನಕ್ಕೂ ಸದೃಶವಾಗಿ ಮನೋಹರವಾಗಿದ್ದ ಆ ವನವು ಎಲ್ಲ ಋತುಗಳಲ್ಲಿಯೂ ರಮಣೀಯವಾಗಿ ದುಂಬಿಗಳಿಂದ ಕಂಗೊಳಿಸುತ್ತಿದ್ದಿತು. ವನಗಳ ಝರಿಗಳ ಪ್ರದೇಶಗಳಲ್ಲಿ ಕಾರಂಡಗಳು, ನೀರು ಕೋಳಿಗಳು, ಕುಣಿದಾಡುವ ನವಿಲುಗಳು, ಕೋಗಿಲೆಗಳು ಧ್ವನಿಗೈಯುತ್ತಿರುವುದು ಕೇಳಿಬರುತ್ತಿತ್ತು. ಸದಾ ಮದಿಸಿರುವ ಪಕ್ಷಿಗಳು, ಕೋಗಿಲೆಗಳ ತಂಡಗಳು, ದುಂಬಿಗಳು ಸಂಚರಿಸುತ್ತಿದ್ದವು. ಪಕ್ಷಿಗಳು ಧ್ವನಿಗೈಯುತ್ತಿದ್ದವು. ದೊಡ್ಡ ದುಂಬಿಗಳು ಹಾಡುತ್ತಿದ್ದವು. ಸಾಮಾನ್ಯ ದುಂಬಿಗಳು ಅಲ್ಲಲ್ಲೇ ಇದ್ದವು. ಗೀಜಗನ ಹಕ್ಕಿಗಳು, ಸಾರಸ ಪಕ್ಷಿಗಳು ಕೂಗುತ್ತಿದ್ದವು. ಹೀಗಿರುವ ಆ ವನೋಪವನಗಳನ್ನು ವೀರರು ಕಾಮರೂಪಿಗಳು ಆದ ಕಪಿಗಳು ಬಹು ಸಂತೋಷದಿಂದ ಪ್ರವೇಶಿಸಿದರು. ಮಹಾಪರಾಕ್ರಮಿಗಳಾದ ಆ ಕಪಿಗಳು ಒಳಹೊಕ್ಕೊಡನೆಯೇ ಹೂಗಳ ಸಂಪರ್ಕದಿಂದಾಗಿ ಸುಗಂಧವಾಯುವು ಮೂಗಿಗೆ ಸುಖಕರವಾಗಿ ಬೀಸಿತು. ಇನ್ನು ಕೆಲವರು ನಾಯ ಇನ್ನು ಕೆಲವರು ನಾಯಕರು ಕಪಿವೀರರ ಸೈನ್ಯಗಳಿಂದ ಹೊರಹೊರಟು ಸುಗ್ರೀವನ ಅಪ್ಪಣೆ ಪಡೆದು ಪಕ್ಷಿಗಳನ್ನು, ಆನೆ ಜಿಂಕೆಗಳನ್ನು ಬೆದರಿಸುತ್ತಾ ಧ್ವಜ ಪತಾಕೆಗಳಿಂದ ಕೂಡಿದ ಲಂಕೆಯ ಕಡೆಗೆ ನಡೆದರು.
ಕೂಗುವುದರಲ್ಲಿ ಸಮರ್ಥರಾದ ಅವರು ತಮ್ಮ ನಾದದಿಂದ ಲಂಕೆಯನ್ನು ನಡುಗಿಸಿದರು. ಮಹಾ ವೇಗವಂತರಾದ ಅವರು ಭೂಮಿಯನ್ನು ಕಾಲಿನಿಂದ ಗಟ್ಟಿಸುತ್ತಿರಲು ಕಾಲಿನಿಂದ ಎದ್ದ ಧೂಳು ಒಡನೆಯೇ ಮೇಲಕ್ಕೆ ಎದ್ದಿತು. ಆ ಶಬ್ದಕ್ಕೆ ಭಯಪಟ್ಟ ಕರಡಿಗಳು, ಸಿಂಹಗಳು, ಹಂದಿಗಳು, ಕಾಡೆಮ್ಮೆಗಳು, ಆನೆಗಳು, ಜಿಂಕೆಗಳು ದಿಕ್ಕು ದಿಕ್ಕುಗಳಿಗೆ ಓಡಿದವು. ಆ ತ್ರಿಕೂಟ ಪರ್ವತದ ಒಂದು ಶಿಖರವು ಬಹು ಉನ್ನತವಾಗಿ ದೇವಲೋಕವನ್ನೇ ಮುಟ್ಟುವಂತಿತ್ತು. ಎಲ್ಲೆಲ್ಲಿಯೂ ಹೂಗಳಿಂದ ಆವೃತವಾಗಿ ಅಧಿಕವಾದ ಬೆಳ್ಳಿಯ ರಾಶಿಯಂತೆ ಕಾಣುತ್ತಾ ನೂರು ಯೋಜನ ವಿಸ್ತೀರ್ಣವುಳ್ಳದ್ದಾಗಿ ನಿರ್ಮಲವಾಗಿ ಸುಂದರವಾಗಿದ್ದಿತು. ನುಣ್ಣಗೆ ಕಾಂತಿಯುಕ್ತವೂ ದೊಡ್ಡದೂ ಆಗಿ ಪಕ್ಷಿಗಳಿಗೂ ಸೇರಲು ಸಾಧ್ಯವಾಗಿದ್ದಿತು. ಅದನ್ನು ಮನಸ್ಸಿನಲ್ಲೂ ಹತ್ತಲು ಅಸಾಧ್ಯವಾಗಿರುವಾಗ ಜನಗಳು ತಮ್ಮ ಉದ್ಯಮದಿಂದ ಹೇಗೆ ತಾನೇ ಹತ್ತಿಯಾರು? ಅಂತಹ ಶಿಖರದಲ್ಲಿ ರಾವಣನಿಂದ ಪಾಲಿಸಲ್ಪಡುತ್ತಿದ್ದ ಲಂಕೆಯು ನೂರು ಯೋಜನ ಉದ್ದಕ್ಕೂ ಮೂವತ್ತು ಯೋಜನದ ಅಗಲಕ್ಕೂ ನೆಲೆಸಿತ್ತು. ಆ ಪಟ್ಟಣವು ಬಿಳಿಯ ಮೇಘಗಳಿಗೆ ಸಮಾನವಾದ ಉನ್ನತವಾದ ಗೋಪುರಗಳಿಂದಲೂ ಚಿನ್ನ ಬೆಳ್ಳಿಗಳಿಂದ ಚಿತ್ರಿತವಾದ ಕೋಟೆಯ ಗೋಡೆಯಿಂದಲೂ ಬೇಸಿಗೆಯ ಕಳೆದ ಮೇಲೆ ಆಕಾಶವು ಮೇಘಗಳಿಂದ ಕವಿದಿರುವಂತೆ ವ್ಯಾಪಿಸಿದ್ದ ಮಹಡಿ ಉಪ್ಪರಿಗೆಗಳಿಂದಲೂ ಶೋಭಾಯಮಾನವಾಗಿದ್ದಿತು. ಅದರಲ್ಲಿ ಒಂದು ಪ್ರಾಸಾದ ಅಂದರೆ ಉಪ್ಪರಿಗೆ ಒಂದು ಸಾವಿರ ಕಂಬಗಳಿಂದ ಅಲಂಕೃತವಾಗಿ ಕೈಲಾಸಗಿರಿಯ ಶಿಖರದ ಆಕಾರವುಳ್ಳದ್ದಾಗಿ ಅಂತರಿಕ್ಷವನ್ನು ಚುಚ್ಚುವ ಚುಚ್ಚುತ್ತಿರುವಂತೆ ಕಾಣುತ್ತಿತ್ತು. ರಾಕ್ಷಸರಾಜನ ಆ ಆಲಯವು ಪಟ್ಟಣಕ್ಕೆ ಭೂಷಣವಾಗಿ ಸರ್ವಕಾಲದಲ್ಲಿಯೂ ರಾಕ್ಷಸರ ದೊಡ್ಡ ಸೈನ್ಯದಿಂದ ರಕ್ಷಿತವಾಗಿದ್ದಿತು. ಈ ಪ್ರಕಾರ ಲಂಕಾಪಟ್ಟಣವು ಸುಂದರವಾದ ಕಾನನಗಳಿಂದಲೂ ಬೆಟ್ಟಗಳಿಂದಲೂ ಬಗೆ ಬಗೆಯ ಮೂಲಿಕೆಗಳಿಂದಲೂ ಸುಂದರವಾಗಿದ್ದ ಉದ್ಯಾನವನಗಳಿಂದಲೂ ಉದ್ಯಾನಗಳಿಂದಲೂ ಶೋಭಾಯಮಾನವಾಗಿ ನಾನಾ ಪಕ್ಷಿಗಳಿಂದ ಧ್ವನಿಗೈಯಲ್ಪಟ್ಟು ನಾನಾ ಮೃಗಗಳಿಂದ ಕೂಡಿ ತರತರದ ಉಪವನಗಳಿಂದಲೂ ತರತರದ ರಾಕ್ಷಸರಿಂದಲೂ ಸೇವಿತವಾಗಿದ್ದಿತು. ಈ ಪ್ರಕಾರ ಸಕಲೈಶ್ವರ್ಯಗಳಿಂದ ಸಮೃದ್ಧವಾಗಿದ್ದ ರಾವಣನ ನಗರವನ್ನು ತೇಜೋವಂತನಾದ ಲಕ್ಷ್ಮಣಾಗ್ರಜನಾದ ರಾಮನು ವಾನರರ ಜೊತೆಯಲ್ಲಿ ನೋಡಿದನು. ದೊಡ್ಡ ಮನೆಗಳಿಂದ ಕಿಕ್ಕಿರಿದಿದ್ದ ಆ ನಗರವನ್ನು ನೋಡಿ ಪರಾಕ್ರಮಶಾಲಿಯಾದ ಲಕ್ಷ್ಮಣಾಗ್ರಜನು ವಿಸ್ಮಯಗೊಂಡನು. ಈ ಪ್ರಕಾರ ರತ್ನಗಳಿಂದ ತುಂಬಿ ನಾನಾ ವಿಧದ ರಚನೆಗಳಿಂದ ಕೂಡಿದ ಉಪ್ಪರಿಗೆಗಳ ಪಂಕ್ತಿಗಳಿಂದ ಅಲಂಕೃತವಾಗಿ ದೊಡ್ಡ ಯಂತ್ರಗಳ ಆಚರಣೆಗೊಳಪಟ್ಟ ಹೆಬ್ಬಾಗಿಲುಗಳಿಂದಲೂ ಕೂಡಿದ ಆ ಪಟ್ಟಣವನ್ನು ರಾಮನು ದೊಡ್ಡ ಸೈನ್ಯದೊಂದಿಗೆ ಕೂಡಿಕೊಂಡು ನೋಡಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಮೂವತ್ತೊಂಬತ್ತನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.